ಇಂದು ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಮಧ್ಯಸ್ಥಿಕೆಯ ವಿಕಿರಣ ಶಾಸ್ತ್ರಜ್ಞರು ಹಾಗೂ ಮೂತ್ರಶಾಸ್ತ್ರಜ್ಞ ಮತ್ತು ಅಂಗಾಂಗ ಕಸಿ ತಜ್ಞರು ಲಭ್ಯ ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ಇಂದು ಶನಿವಾರ ಬೆಳಗ್ಗೆ ಹತ್ತುವರೆ ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ಗಂಟೆಯವರೆಗೆ ಮಧ್ಯಸ್ಥಿಕೆಯ ವಿಕಿರಣ ಶಾಸ್ತ್ರಜ್ಞರಾದ ಡಾಕ್ಟರ್ ವೆಂಕಟೇಶ್ ಎಚ್ ಎ ಅವರು ಸೇವೆಗೆ ಲಭ್ಯವಿರುತ್ತಾರೆ ಮಧ್ಯಸ್ಥಿಕೆಯ ವಿಕಿರಣ ಶಾಸ್ತ್ರಜ್ಞರಾದ ಡಾಕ್ಟರ್ ವೆಂಕಟೇಶ್ ಎಚ್ ಎ ಅವರು ಗರ್ಭಾಶಯದಲ್ಲಿನ ಫೈಬ್ರಾಯ್ಡ್ಗಳು ಪಿಸ್ಟುಲಾ ತೊಡಕುಗಳು ಕಾಲಿನ ಗ್ಯಾಂಗ್ರಿನ್ ಕಾಲಿನ ಹುಣ್ಣುಗಳು ಬಯಾಪ್ಸಿ ಮೆದುಳಿನ ಪಾರ್ಶ್ವವಾಯು ಮತ್ತು ಪಾರ್ಶ್ವವಾಯು ಯಕೃತ್ತಿನ ಅಸ್ವಸ್ಥತೆಗಳು ಕ್ಯಾನ್ಸರ್ ಗಡ್ಡೆಗಳು ಇತ್ಯಾದಿಗಳ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ ಸಮಾಲೋಚಕ ಮೂತ್ರಶಾಸ್ತ್ರಜ್ಞರು ಮತ್ತು ಅಂಗಾಂಗ ಕಸಿತಜ್ಞರಾದ ಡಾಕ್ಟರ್ ಭುವನೇಶ್ ಎನ್ ಆರಾಧ್ಯ ಹಾಗೂ ಸಹಾಯಕ ಸಲಹೆಗಾರ ಮೂತ್ರಶಾಸ್ತ್ರಜ್ಞರಾದ ಡಾಕ್ಟರ್ ಕೋತೂರಿ ಶ್ರೀ ಚರಣ್ ರಾಜ್ ಅವರು ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಡಾಕ್ಟರ್ ಶೇಖರ್ ಹಂಚನಾಲ್ ಅವರು ವಿನಂತಿಸಿದ್ದಾರೆ